ಮೃಗಗಳ ರಕ್ಷಣೆಯ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಬೆಂಗಳೂರು ಮೂಲದ ಎಂಜಿನಿಯರಿಂಗ್ ಪದವೀಧರ ಬೆಂಗಳೂರಿನ ನಿವಾಸಿಯಾಗಿರುವ ಸುಮನ್ ಅಶ್ವಿನ್ ಏಳು ಪ್ರಮುಖ ರಾಜ್ಯಗಳನ್ನು ದಾಟಿ ಇದೀಗ ತಲಪಾಡಿಯ ಮೂಲಕ ಕರ್ನಾಟಕವನ್ನ ಪ್ರವೇಶಿಸಿದ್ದಾರೆ. ದಾರಿ ಮಧ್ಯೆ ತನ್ನೊಂದಿಗೆ ಸಿಕ್ಕ ನಾಯಿಗೆ ಭೈರವ ಅನ್ನುವ ಹೆಸರನ್ನು ಇಟ್ಟುಕೊಂಡು ವೀಲ್ ಚೇರ್ ಮೂಲಕ ನಡೆದುಕೊಂಡು ಸಾಕ್ತಿದ್ದಾರೆ. ತೊಕ್ಕೊಟ್ಟು ತಲುಪುತ್ತಿದ್ದಂತೆ ಸಾಯಿ ಪರಿವಾರ್ ಟ್ರಸ್ಟ್ ವತಿಯಿಂದ ಅಭಿನಂದಿಸಲಾಯಿತು.
ನಮಸ್ತೆ ಎಲ್ಲರಿಗೂ. ಇವರು ಸುಮಂತ್ ಅಶ್ವಿನ್ ಅಂತ ಬ್ಯಾಂಗ್ಳೂರಿಂದ ಪ್ರಾಣಿ ಸಂರಕ್ಷಣೆ ಸಲುವಾಗಿ ಪಾದಯಾತ್ರೆ ಹೊರಟಿದ್ದಾರೆ. ಸುಮಾರು ಒಂದು ವರ್ಷದಿಂದ ಇವರು ಈ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ ಬೆಂಗಳೂರಿಂದ. ಇವಾಗ ನಮ್ಮದು ಇಲ್ಲಿ ಕಾಪಿಕಾಡು ಸಾಯಿ ಪರಿವಾರ ಹತ್ತಿರ ಬಂದಿದ್ದಾರೆ. ಇವರಿಗೆ ನಾವು ನಮ್ಮ ಸಾಯಿ ಪರಿವಾರ ವತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇವೆ. ಇನ್ನೂ ಎರಡು ವರ್ಷ ಅವರ ಪಾದಯಾತ್ರೆ ನಡೆಯಲಿದೆ. ಇವರ ಉದ್ದೇಶ ಏನಂದರೆ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡೋದು. ಸುಮಾರು ಈಗ ಅವರು ಲಡಾಖ್ ತನಕ ಅಲ್ಲ,
ಹಾ, ಈಗ ಒಂದು ಕನ್ಯಾಕುಮಾರಿಯಿಂದ ಲಡಾಖಿಗೆ ಹೋಗುತ್ತಿದ್ದೇನೆ.
ಕನ್ ಕನ್ಯಾಕುಮಾರಿಯಿಂದ ಲಡಾಖ್ ತನಕ ಪಾದಯಾತ್ರೆ ನಡ್ಕೊಂಡೇ ಪಾದಯಾತ್ರೆಯ ಮೂಲಕ ಹೋಗ್ತಾ ಇದ್ದಾರೆ.
ಈಗ.
ಇವರಿಗೆ ಸಾಯಿ ಪರಿವಾರ ವತಿಯಿಂದ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಹಾಗೆ ಇವರ ಮುಂದಿನ ಈ ದಾರಿ ಸುಗಮವಾಗಲಿ ಅಂತ ಹಾರೈಸ್ತಿದ್ದೇವೆ.
ಸಾಮಾಜಿಕ ಜಾಲತಾಣದಲ್ಲಿ I am infinity Sumanth Ashwin ಅನ್ನುವ ಹೆಸರಿನ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ಅಕೌಂಟ್ ತೆರೆದು ಅದರ ಮೂಲಕ ನಿತ್ಯದ ವಿಡಿಯೋಗಳನ್ನ ಹಾಕ್ತಾ ದೇಶ ಸುತ್ತುತ್ತಿದ್ದಾರೆ. ಕರ್ನಾಟಕದ ಇಂಜಿನಿಯರಿಂಗ್ ಪದವಿ ಕೋರ್ಸ್ನ ಮೂರನೇ ವರ್ಷದ ವಿದ್ಯಾರ್ಥಿ. ಮೃಗಗಳು ನೈಸರ್ಗಿಕ ಸಂಪತ್ತು ಮತ್ತು ನೀರಿನ ಕೊರತೆ ಮತ್ತಷ್ಟು ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅವರು ತಮ್ಮ ಪದವಿ ಅಭ್ಯಾಸವನ್ನ ಮಧ್ಯದಲ್ಲಿ ನಿಲ್ಲಿಸಿ ತಮ್ಮ ದಾರಿಯಲ್ಲಿ ಸಿಕ್ಕ ನಾಯಿಗೆ ಭೈರವ ಎಂಬ ಹೆಸರನ್ನ ಇಟ್ಟು ದೇಶದಾದ್ಯಂತ ಪಾದಯಾತ್ರೆಗೆ ನಿರ್ಧರಿಸಿದ್ರು. ವರ್ಷದ ಹಿಂದೆ ಮಂತ್ರಾಲಯದಿಂದ ಆರಂಭಿಸಿದ ಪಾದಯಾತ್ರೆ ನಾಯಿಯನ್ನ ತಳ್ಳುವ ಗಾಡಿಯಲ್ಲಿ ಕೂಡಿ ಮಾಡಿಕೊಂಡು ಅವರು ಈ ಪಯಣ ಮುಂದುವರಿಸುತ್ತಿದ್ದಾರೆ. ಇದುವರೆಗೆ ಕೇರಳ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ಮೂಲಕ ಒಂಬೈನೂರು ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಿದ್ದಾರೆ. ಪ್ರತಿದಿನವೂ ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ದೂರ ನಡೀತಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಪ್ರಾಣಿಗಳ ರಕ್ಷಣೆ, ನೈಸರ್ಗಿಕ ಸಂಪತ್ತು ಸಂರಕ್ಷಣೆ ಹಾಗೂ ನೀರಿನ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ತೀವ್ರ ಬಿಸಿಲಿನಿಂದ ನಾಯಿ ಅಸೌಖ್ಯಗೀಡಾಗ್ತದೆ ಎಂದು ಹೇಳುವಂತಹ ಸುಮಂತ್ ಭೈರವನನ್ನ ತಳ್ಳುಗಾಡಿಯಲ್ಲಿ ಇಟ್ಟುಕೊಂಡು ಸಾಗಿಸ್ತಾರೆ. ಪ್ರಾಣಿಗಳನ್ನ ಪ್ರೀತಿಸೋದು ನಮ್ಮ ಹೊಣೆಗಾರಿಕೆಯಾಗಿದೆ ಎಂಬುದು ಅವರ ನಿಲುವು. ಬೀದಿ ನಾಯಿಗಳಿಗೆ ಸಂರಕ್ಷಣಾ ಯೋಜನೆಗಳು ರೂಪುಗೊಳ್ಳಬೇಕೆಂದು ಅವರು ಒತ್ತಾಯಿಸಿದ್ದಾರೆ. ಬಿಸಿಲಿನ ತೀವ್ರತೆಗೆ ತಕ್ಕಂತೆ ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲೇ ಹೆಚ್ಚಿನ ಪಯಣವನ್ನ ಮಾಡಲಾಗ್ತದೆ. ಪೆಟ್ರೋಲ್ ಬಂಕ್ಗಳು ಮತ್ತು ದೇವಾಲಯಗಳ ಬಳಿ ವಿಶ್ರಾಂತಿಯ ಅವಕಾಶ ಹುಡುಕುತ್ತಾ ನಿಂತು ಮುಂದುವರೆದಿದ್ದಾರೆ. ತಮಿಳುನಾಡು ಹಾಗೂ ಕೇರಳದಲ್ಲಿ ಕೆಲವು ಅಡಚಣೆಗಳು ಸ್ಥಳೀಯರಿಂದ ಹಾಗೂ ಪೊಲೀಸರಿಂದ ವ್ಯಕ್ತವಾದರೂ ತದನಂತರ ಸರಿಪಡಿಸಿಕೊಂಡು ಮುಂದುವರಿತಿರುತ್ತೇವೆ. ಸಾಮಾಜಿಕ ಜಾಲತಾಣಗಳಿಂದ ಸಂಪಾದಿಸಿದ ಹಣವನ್ನ ವ್ಯಯಿಸಿ ಮುಂದುವರಿತಿರುವೆ. ಆರಂಭದ ಹಂತದಲ್ಲೇ ಭಿಕ್ಷೆ ಬೇಡಿಯೂ ಯಾತ್ರೆ ನಡೆಸ್ತಿರ್ತೇನೆ ಅಂತಾರೆ ಸುಮನ್ ಅಶ್ವಿನ್.
ನಮಸ್ಕಾರ ದೇವರು. ಇವಾಗ ನಾನು ಬಂದುಬಿಟ್ಟು ರೋಡಲ್ಲಾದರೆ ನಡ್ಕೊಂಬರ್ತಾ ಇದ್ದೆ ಈ ಕನ್ಯಾಕುಮಾರಿಯಿಂದ ಲಡಾಖಿಗೆ. ಸೊ ಸುಮಾರು ಒಂದು ಎರಡು ಸಾವಿರ ಕಿಲೋಮೀಟ್ರ್ ನಡ್ಕೊಂಡು ನಿನ್ನೆ ತಾನೇ ಕರ್ನಾಟಕಕ್ಕಾದರೆ ಎಂಟ್ರಿ ಆದೆ. ಸೊ ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ಒಂದು ಶ್ರೀ ಸಾಯಿ ಪರಿವಾರ ಟ್ರಸ್ಟ್ ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಸಾರರು ಆದರೆ ಸಿಕ್ಕಿದ್ರು ನನಗೆ. ಸೊ ಈ ಥರ ಗುರುತಿಸೋದ್ರಿಂದ ನಂಗೆ ತುಂಬ ಸಂತೋಷ ಆದರೆ ಸಿಗುತ್ತೆ, ಒಳ್ಳೆ ಮೋಟಿವೇಶನ್ ಆದರೆ ಸಿಗುತ್ತೆ. ಬೆಳಗಿನಿಂದ ಸುಮಾರು ಒಂದು ಆರು ಏಳು ಕಿಲೋಮೀಟರ್ಸ್ ಅಷ್ಟೇ ನಡ್ಕೊಂಡು ಬಂದಿರ್ತೀನಿ. ಯಾಕಂತ ಹೇಳಿದರೆ ಸುಮಾರು ಜನ ಆದರೆ ಬರ್ತಾ ಇರ್ತಾರೆ ರೋಡಲ್ಲಿ. ಈಗ ತಾನೇ ಒಂದು K S R T C ಬಸ್ಸೇ ನಿಲ್ಲಿಸ್ಬಿಟ್ಟಿದ್ದು. ಸೊ ಅದರಿಂದ ತುಂಬ ಕಾಲು ನೋವಾದರೆ ಆಗ್ತಾ ಇರುತ್ತೆ ಪ್ರತಿದಿನ. ಈ ಥರ ಮಾತಾಡಿಸ್ತಾ ಇದ್ದರೆ, ಈ ಥರ ನಮಗೆ ಒಂದು ಮೋಟಿವೇಶನ್ ಕೊಡೋದ್ರಿಂದ ನಮ್ಗೆ ತುಂಬ ಸಂತೋಷ ಆದರೆ ಆಗುತ್ತೆ. ಸೊ ನನ್ನ ಒಂದು ಉದ್ದೇಶ ಬಂದುಬಿಟ್ಟು ಒಂದು ಪ್ರಾಣಿ ಸಂರಕ್ಷಣೆ ಬಗ್ಗೆ ಒಂದು ಅದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಾ ಇರ್ತೀನಿ. ನಾನು ಎಲ್ಲಿ ಹೋಗ್ತಾ ಇರ್ತೀನೋ ಅಲ್ಲಿ. ಸೊ ಇದುವರೆಗೂ ನೂರ ಹನ್ನೆರಡು ಒಂದು ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ ನಾನು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಾನೆ ಇರ್ತೀನಿ. ಸೊ ನನಗೆ ಒಂದು ಅನಿಮಲ್ಸ್ಗೆ ಕನೆಕ್ಷನ್ ಇದೆ. ಸೊ ಇವನು ಕೂಡ ನನಗೆ ಆಂಧ್ರ ಪ್ರದೇಶದಲ್ಲಿ ಸಿಕ್ಕಿದ. ಸೊ ವೆಮುಗೋಡ ಅನ್ನೋ ಪ್ಲೇಸಲ್ಲಿ ನಾನು ಹೋಗ್ತಾ ಇರ್ಬೇಕಾದ್ರೆ ಸುಮಾರು ಒಂದು ಐದು ಕಿಲೋಮೀಟ್ರ್ ನಾನು ಹಿಂದೆ ಬಂದುಬಿಟ್ಟಿದ್ದಾನೆ. ಬಟ್ ಅವನು ನಾನು ಏನು ಕೊಟ್ಟಿರಲಿಲ್ಲ, ಏನು ಬಿಸ್ಕೆಟ್ಸು ಆ ಥರ ಏನು ಕೊಟ್ಟಿರಲಿಲ್ಲ. ಸೊ ಆ ಥರ ನನಗೂ ಅನಿಮಲ್ಸ್ಗೂ ತುಂಬ ಕನೆಕ್ಷನ್ ಇದೆ. ಸೊ ಅದ ಕಾರಣದಿಂದ ನಾನು ಒಂದು ಪ್ರಾಣಿ ಸಂರಕ್ಷಣೆ ಬಗ್ಗೆ ಒಂದು ಅವೇರ್ನೆಸ್ಸು ಕೊಟ್ಟು ಹೋಗ್ತಾನೆ ಇರ್ತೀನಿ. ಸೊ ಅದಾದಮೇಲೆ ನಾನು ಒಂದು ಲಕ್ಷ ಬೆಲ್ಟ್ಸನ್ನು ಒಂದು ಕಂಡಕ್ಟ್ ಮಾಡ್ತಾಯಿದ್ದೀನಿ, ಒನ್ ಲ್ಯಾಕ್ ಬೆಲ್ಟ್ಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು. ಸೊ ನಾನು ಎಲ್ಲ ಒಂದು ಪ್ರಾಣಿಗಳಿಗೆ, ಅಂದರೆ ಪ್ರಾಣಿಗಳಂದರೆ ಬರೀ ಡಾಗ್ಸೇ ಅಲ್ಲ, ಒಂದು ಹಸುಗಳು ಕೂಡ ಇರ್ತವೆ, ರೋಡ್ನಲ್ಲಿ ಇರ್ತಾವಲ್ಲ. ಸೊ ಅದಕ್ಕೆ ಎಲ್ಲದಕ್ಕೂ ಒಂದು ಅನಿಮಲ್ಸ್ಗೆ ನಾನು ಒಂದು ಲಕ್ಷ ಬೆಲ್ಟ್ಸನ್ನು ಹಾಕ್ತೀನಿ. ಆ್ಯಂಟಿ ಆಕ್ಸಿಡೆಂಟ್ ಬೆಲ್ಟ್ಸ್ ಅಂತ ಹೇಳ್ಬಿಟ್ಟು ನೈಟ್ ಟೈಮಲ್ಲಿ ರೋಡಲ್ಲಿ ಹೋಗ್ತಾ ಇರ್ತಾವಲ್ಲ, ಆ್ಯಂಟಿ ಅದು ಅದು ಹಾಕೋದ್ರಿಂದ ಒಂದೂವರೆ ಕಿಲೋಮೀಟ್ರಲ್ಲಿ ಇರ್ತಕ್ಕಂಥ ಪ್ರಾಣಿ ಆ ಒಂದು ವೆಹಿಕಲ್ ಗೊತ್ತಾಗುತ್ತೆ. ಸೊ ಆದ್ದರಿಂದ ಬೇಗ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಅಲ್ಲಿ ಅನಿಮಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಸ್ಟಾಪ್ ಮಾಡಿಬಿಡ್ತಾರೆ ಅದನ್ನು. ವೇ ಆವಾಗ ಅನಿಮಲ್ಸನ್ನು ನಾವು ಎಷ್ಟೋ ಅನಿಮಲ್ಸು ನೈಂಟಿ ನೈನ್ ಪರ್ಸೆಂಟು ಒಂದು ಅನಿಮಲ್ಸು ರೋಡ್ ಆಕ್ಸಿಡೆಂಟಿನಿಂದ ಸಾಯ್ತಾ ಇದೆ ಈಗ. ಸೊ ಅದನ್ನು ನಾವು ಸ್ವಲ್ಪ ತಡಿಬೋದು ಅಂತೇಳ್ಬಿಟ್ಟು ನಾನು ಒಂದು ಲಕ್ಷ ಬೆಲ್ಟ್ಸನ್ನು ಹಾಕ್ತೀನಿ. ಮತ್ತು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಪ್ರತಿದಿನ ಒಂದು ಹತ್ತರಿಂದ ಹದಿನೈದು ಒಂದು ನಾಯಿಗಳಿಗೆ, ಒಂದು ಅನಿಮಲ್ಸ್ಗೆ ಈ ಥರ ಫುಡ್ಡನ್ನು ಕೂಡ ನಾನು ಹಾಕ್ತಾ ಹೋಗ್ತಾ ಇರ್ತೀನಿ, ಕೊಡ್ತಾ ಹೋಗ್ತಾ ಇರ್ತೀನಿ ಫುಡ್ಡನ್ನು. ನನ್ನ ಫ್ಯಾಮಿಲಿ ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ ಇರ್ತಾರೆ. ಸೊ ಅಮ್ಮ ನನ್ನ ಬ್ರದರ್ ಆದರೆ ಇರ್ತಾರೆ. ಸೊ ನಾನು ಓದು ಇಂಜಿನಿಯರಿಂಗ್ ಥರ್ಡ್ ಇಯರಲ್ಲಿ ಓದ್ತಾ ಇರಬೇಕಾದ್ರೆ ಅಲ್ಲೇ ಡ್ರಾಪ್ ಮಾಡಿದೆ. ಸೊ ಯಾಕಂತ ಹೇಳಿದ್ರೆ ನನಗೆ ಓದೋ ಅಷ್ಟೊಂದು ಮೈಂಡ್ಗೆ ಹೋಗ್ತಾ ಇರಲಿಲ್ಲ, ಅಂದರೆ ತಲೆಗೆ ಹೋಗ್ತಾ ಇರಲಿಲ್ಲ, ಏನು ಓದ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಇದೆಲ್ಲ ನಾನೇನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ನಾನು ಪ್ರತಿದಿನ ಹೋಗ್ತಾ ಇದ್ದೆ ನಾಯಿನ. ಪ್ರತಿದಿನ ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಒಂದು ನಾಯಿ ಬರ್ತಾಯಿತ್ತು ನನ್ನ ಜೊತೆ. ಸುಮಾರು ಎರಡು ವರ್ಷಗಳ ಕಾಲ ಬಂದಿದೆ ನನ್ನ ನನ್ನ ಜೊತೆನೇ ಆ ನಾಯಿ ಅದು. ಸೊ ಆಗ ಈ ಥರ ಏನಾದರೂ ಮಾಡಬೇಕಲ್ವ, ಸುಮಾರು ಜನ ನಾಯಿಗಳನ್ನು ಹೊಡಿತಾ ಇರ್ತಾರೆ ರೋಡುಗಳಲ್ಲಿ. ಮತ್ತು ಸರಿಯಾಗಿ ಒಂದು ದಿನ ಅಂದರೆ ಏನೂ ಆಗಲ್ಲ, ಸ್ವಲ್ಪ ಫುಡ್ಡು ಕೊಟ್ಟರೆ ಅದಕ್ಕೆ. ಮತ್ತು ಮನೆಯಲ್ಲಿ ಉಳ್ದೋಗಿರೋ ಊಟ ಎಲ್ಲ ಸ್ವಲ್ಪ ಹಾಕ್ತಾ ಇರ್ತಾರೆ. ಸೊ ಅದು ತಪ್ಪು, ಆ ಥರ ಮಾಡಬಾರ್ದು. ನಾವು ಕೊಟ್ಟರೆ ಒಳ್ಳೆ ಹೈಜಿನಿಕ್ ಆಗಿರ್ತಕ್ಕಂಥ ಫುಡ್ ಕೊಡಬೇಕು ನಾಯಿಗಳಿಗೆ. ಸೊ ಅದ ಕಾರಣದಿಂದ ನಾನು ಪ್ರತಿದಿನ ನಾನು ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ ಗಮನಿಸ್ತಾ ಇದ್ದೆ, ಆ ನಾಯಿ ನಾನು ಯಾಕೆ ಬರ್ತಾ ನಾನು ಹಿಂದೆ ಬರ್ತಾ ಇತ್ತು ಅಂತ ನನಗೂ ಗೊತ್ತಿರಲಿಲ್ಲ ಫಸ್ಟು. ಅಂದರೆ ಕನೆಕ್ಷನ್ ಆ ಥರ ಇತ್ತು ಅನಿಮಲ್ಸ್ಗೆ ನನಗೆ. ಸೊ ಆಗ ಏನಾದರೂ ನಾವು ಮಾಡಬೇಕು, ನಂದು ಏನು ಓದಿ ಏನು ಮಾಡೋಕ್ಕಾಗಲ್ಲ ನಾನು. ಸೊ ಈ ಥರ ಒಂದು ಪ್ರಾಣಿ ಸಂರಕ್ಷಣೆ ಬಗ್ಗೆ ಅವೇರ್ನೆಸ್, ಜನರಲ್ಲಿ ಜಾಗೃತಿ ಮೂಡಿಸೋಣ ಅಂತ ಮಾಡ್ತಾ ಇದ್ದೆ. ಸೊ ಮಧ್ಯದಲ್ಲಿ ಒಬ್ಬರು ಈ ಥರ ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡ್ಕೊಂಡು ವೀಡಿಯೋಗಳು ಮಾಡಿ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಆ ಕಾನ್ಸೆಪ್ಟ್ ಬಂದುಬಿಟ್ಟು, ಸೊ ನಾನು ಆ ವಿಡಿಯೋ ಮಾಡೋದ್ರಿಂದ ಸೊ ಇವಾಗ ಡೈರೆಕ್ಟಾಗಿ ಹತ್ತರಿಂದ ಹದಿನೈದು ಜನಕ್ಕೆ ಒಂದು ಹದಿನೈದು ಒಂದು ಅನಿಮಲ್ಸ್ಗೆ ಊಟ ಕೊಡ್ತಾ ಇದ್ದೀನಿ. ಸೊ ಇವಾಗ ನಾನೇನಾದ್ರು ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡಿದ್ರೆ ತುಂಬ ಜನಕ್ಕೆ ಹೋಗುತ್ತೆ. ಆವಾಗ ಯಾರೋ ಒಬ್ಬರು ನೋಡ್ತಾ ಇರ್ತಾರೆ ನನ್ನ ವೀಡಿಯೋಸ್ನಲ್ಲಿ. ಆಗ ಆ ಪರ್ಸನ್ನು ಇಂಡೈರೆಕ್ಟಾಗಿ ಫುಡ್ ಕೊಡ್ತಾ ಇದ್ದೇನೆ ನಾಯಿಗೆ, ನಾನು ಇನ್ಸ್ಟಾಗ್ರಾಮ್ ಕ್ರಿಯೇಟ್ ಮಾಡೋದ್ರಿಂದ ನನ್ನ ವೀಡಿಯೋ ನೋಡಿ. ಸೊ ಆಗ ನಾನು ಇಂಡೈರೆಕ್ಟಾಗಿ ಒಂದು ದಿನಕ್ಕೆ ಸಾವಿರದಿಂದ ಒಂದೂವರೆ ಸಾವಿರ ಜ ಒಂದು ಅನಿಮಲ್ಸ್ಗೆ ಊಟ ಕೊಡ್ಬೋದು. ಹೋಗ್ತಾ ಹೋಗ್ತಾ ಇನ್ನೂ ಫಾಲೋವರ್ಸ್ ಜಾಸ್ತಿ ಆಗ್ತಾ ಇದ್ದರೆ ಪ್ರತಿದಿನ ಒಂದು ಹತ್ತು ಸಾವಿರ ಜ ಒಂದು ಪ್ರಾಣಿಗಳಿಗೆ ನಾನು ಊಟ ಕೊಡ್ತಾ ಇದ್ದೀನಿ. ಅಂದರೆ ಇಂಡೈರೆಕ್ಟಾಗಿ ನಾನು ಒಂದು ಒಂದು ನನ್ನ ಕ ನನ್ನ ಕೈಯಲ್ಲಿ ಏನೂ ಇಲ್ಲ. ನಾನು ಅನ್ನೋದು ಒಂದು ಮೂರ್ಖತನ, ನಾವು ಅನ್ನೋದೇ ಒಳ್ಳೆತನ ಅಂತ ತುಂಬ ದೊಡ್ಡ ವ್ಯಕ್ತಿಗಳಾದರೆ ಹೇಳ್ತಾನೆ. ಸೊ ಅದ ಕಾರಣದಿಂದ ನಾನೊಂದು ಗ್ರೂಪಾಗಿ ಸೇರಿಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಫ್ಯೂಚರಲ್ಲಿ ಕೂಡ ಇನ್ನೂ ಒಳ್ಳೆ ಒಳ್ಳೆ ಸಕ್ಸಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ತುಂಬ ಧನ್ಯವಾದಗಳು ಸರ್. ಸೊ ಸ್ಟೇ ಮಾಡೋದು ಬಂದುಬಿಟ್ಟು ನಾನು ರೋಡಲ್ಲಿ ಹೋಗ್ತಾ ಇರ್ತೀನಲ್ವ, ಸೊ ಆಗ ಯಾವುದಾದ್ರೂ ಒಂದು ಖಾಲಿ ಇರ್ತಕ್ಕಂಥ ಸ್ಥಳಗಳು, ಆ ಥರ ಅಂದರೆ ಸೇಫ್ ಆಗಿರ್ತಕ್ಕಂಥ ಪೆಟ್ರೋಲ್ ಬಂಕ್ಸು ಮತ್ತು ಒಂದು ದೇವಾಲಯಗಳು, ಅದರಲ್ಲಾದರೆ ಸ್ಟೇ ಆಗ್ತಾ ಇರ್ತೀನಿ. ಹೋಗ್ತಾ ಇರಬೇಕಾದ್ರೆ ಪರ್ಮಿಷನ್ ಎಲ್ಲೂ ಸಿಗಲಿಲ್ಲ ಅಂತ ಹೇಳಿದ್ರೆ ಎಷ್ಟೋ ಬಾರಿ ಹೈವೇ ಪಕ್ಕದಲ್ಲಿ ರೋಡು ಕ್ಲೋಸ್ ಆಗಿರುತ್ತಲ್ಲ, ಅಂಥ ರೋಡ್ಸಲ್ಲೆಲ್ಲ ಮಲ್ಕೊಂಡಿದ್ದೆ. ಎಷ್ಟೋ ದಿನಗಳು ಕಾಲೇಜ್ ಗ್ರೌಂಡ್ಸಲ್ಲೆಲ್ಲ ಮಲ್ ಮಲ್ಕೊಂಡಿದ್ದೆ, ಮತ್ತು ರೈಲ್ವೆ ಸ್ಟೇಷನ್ಸಲ್ಲೆಲ್ಲ ಮಲ್ಕೊಂಡಿದ್ದೆ ಒಂದೊಂದು ಬಾರಿ ಎಲ್ಲ. ಸೊ ಈಗ ನಮ್ಮ ಫಾಲೋವರ್ಸೇ ಕೊಡ್ತಾ ಇರ್ತಾರೆ. ಆಗಿದೆ. ನೋವಿನ ಸಂಗತಿ ಅಂದರೆ ತಮಿಳ್ನಾಡಲ್ಲಿ ಸುಮಾರು ಎರಡು ದಿನ ನನಗೆ ಸ್ಟೇನೇ ಸಿಕ್ಕಿರಲಿಲ್ಲ. ಆದರೆ ನಿದ್ದೆ ಮಾಡ್ದಿರ ತುಂಬ ಒಂದು ಪೇಯ್ನ್ ಆದರೆ ಬಂದುಬಿಟ್ಟಿದೆ, ಕಾಲೆಲ್ಲ ನೋವು. ಸೊ ಆಗ ಆರು ಜನ ಅಟ್ಯಾಕ್ ಮಾಡಿದ್ರು ತಮಿಳ್ನಾಡಲ್ಲಿ. ಯಾಕಂತೇಳಿದ್ರೆ ನಾನೊಂದು ವೀಡಿಯೋ ಮಾಡಿದ್ದೆ, ಒಂದು ಆಕ್ಸಿಡೆಂಟ್ ವೀಡಿಯೋ ಒಂದು ತೆಗೆದಿದ್ದೆ. ಸೊ ಆ ವೀಡಿಯೋ ಬಂದುಬಿಟ್ಟು ಜನರಲ್ಲಿ ಜಾಗೃತಿ ಮಾಡಿಸ್ ಮೂಡಿಸೋದು, ಅಂದರೆ ಫಾಸ್ಟಾಗಿ ಹೋಗ್ಬಾರ್ದು, ಅಂದರೆ ಫಾಸ್ಟಾಗಿ ಒಂದು ಸಿಕ್ಸ್ಟಿ ಒಂದು ಸ್ಪೀಡಲ್ಲಿ ಬಂದು ಒಂದು ಡಿ ಡಿಚ್ಚಿ ಹೊಡೆದಿದೆ ಒಂದು ಲಾರಿಗೆ, ಇಬ್ಬರು ಮರಣ ಆಗಿದ್ದಾರೆ ಅದರಲ್ಲಿ. ಸೊ ಆ ಥರ ಆ ಒಂದು ಕ್ಲಿಪ್ಪನ್ನು ತೆಗೆದಿದ್ದೆ ನಾನು. ಆ ವೀಡಿಯೋನ ತೆಗೆದು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ಈ ಥರ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಆದ ಕಾರಣದಿಂದ ಆರು ಜನ ನನ್ನ ಅಟ್ಯಾಕ್ ಮಾಡಿದರು. ಸೊ ಅದರಿಂದ ನಾನು ನೈಟ್ ಟೈಮು ಪೊಲೀಸಸ್ನೆಲ್ಲ ಇಟ್ಕೊಂಡು ಅಲ್ಲೇ ಮಲ್ಕೊಂಡು, ಅಂದರೆ ಪೊಲೀಸ್ ಕೊಟ್ಟಿದ್ರು ಅವರು, ಸೆಕ್ಯೂರಿಟಿ ಕೊಟ್ಟಿದ್ರು ನೈಟಲ್ಲೆಲ್ಲ. ಸೊ ಆ ಥರ ಕಷ್ಟಗಳು ಪಟ್ಕೊಂಡು ಮತ್ತೆ ಕೇರಳಕ್ಕೆ ಬಂದೆ. ಕೇರಳದಲ್ಲಿ ತುಂಬ ಪ್ರಾಬ್ಲಮ್ಸ್ ಆದರೆ ಆಗಿದೆ. ನಲವತ್ತು ದಿನ ನನಗೆ ಸ್ಟೇನೇ ಸಿಕ್ಕಿರಲಿಲ್ಲ, ಎಲ್ಲನೂ ರೋಡ್ ಪಕ್ಕದಲ್ಲೇ ಮಲ್ಕೊಂಡಿದ್ದೆ. ಸೊ ಮೇ ನನ್ನ ಮೇ ನನ್ನ ಕಷ್ಟ ಬೀಳ್ತಾ ಇರೋದೆಲ್ಲ ಒಂದು ಅನಿಮಲ್ಸ್ಗೋಸ್ಕರನೇ. ಯಾಕಂದರೆ ನಾನು ನನ್ನ ಎರಡು ವರ್ಷದ ನೆನಪುಗಳು ಆ ನಾಯಿ ಜೊತೆನೇ ಇದೆ ನನಗೆ. ಸೊ ಅದೇ ನೆನಪುಗಳು ಮತ್ತೆ ಮತ್ತೆ ತಡ್ತಾ ತಡ್ತಾ ಇದೆ. ಸೊ ಆ ನಾಯಿ ನೆನಪುಗಳೆಲ್ಲ ಇದ್ರ ಮೇಲೆ ಇಟ್ಕೊಂಡು, ಸೊ ಇವಾಗ ಇದಕ್ಕೆ ಪ್ರತಿದಿನ ಒಳ್ಳೆ ಹೈಜೀನ್ ಫುಡ್ಡನ್ನು ಕೊಡ್ತೀನಿ, ಪ್ರತಿದಿನ ಮೂರು ಟೈಮ್ ಫುಡ್ ಕೊಡ್ತೀನಿ. ಮತ್ತು ಇಡೀ ದೇಶನೇ ತೋರಿಸ್ತಾ ಇದ್ದೀನಿ ಇದಕ್ಕೆ, ಇಡೀ ದೇಶನೇ ನೋಡ್ತಾ ಇದೆ ಈ ನಾಯಿ.
ಮುಂದಿನ ಎರಡು ವರ್ಷಗಳ ಕಾಲವೂ ಹೀಗೆ ಮುಂದುವರಿದು ಪ್ರಾಣಿ ಸಂರಕ್ಷಣೆಯ ಪಣ ತೊಟ್ಟಿದ್ದೇನೆ ಅಂತಾರೆ.